ಇವತ್ತು ರಾಜ್ಯದ ಜನರಿಗೆ ಕೊಡುಗೆ ಕೊಡ್ತಾ ಇರ್ತಕ್ಕಂಥದ್ದು ಏನಂದ್ರೆ, ವಾರಕ್ಕೊಂದು ಕೊಲೆ, ಮಹಿಳೆಯರಿಗೆ ಸುರಕ್ಷೆ ಇಲ್ಲ. ಹುಬ್ಬಳ್ಳಿಯಲ್ಲಿ ಇದು ಎರಡನೇ ಮರ್ಡ್ರು, ಅಂಜಲಿ ಎರಡನೇ ಮರ್ಡರ್ ಆಗಿದೆ. ನೇಹ ಅನ್ನತಕ್ಕಂಥ ಒಂದು ಹುಡುಗಿನ ಕಾಲೇಜ್ ಒಳಗಡೆ ನುಗ್ಗಿ ಕೊಲೆಯನ್ನ ಮಾಡಿದಂಥದ್ದು ಗೊತ್ತಿದೆ. ಅದಾದ ನಂತರದಲ್ಲಿ ಅಂಜಲಿ ಅನ್ನತಕ್ಕಂಥ ಹುಡುಗಿನ Mysore ಗೆ ಬರಬೇಕು ಅಂತಕ್ಕಂಥ ಒತ್ತಡ ಏರಿ ಮನೆಗೆ ಹೋಗಿ ಕೊಗ್ಗಲೆ ಆಗಿರ್ತಕ್ಕಂಥದ್ದು. ಅದಲ್ಲದೆ ಬೆಂಗಳೂರಲ್ಲೂ ಸಹ ಒಬ್ಬ ಮಹಿಳೆಯನ್ನ, ಮನೆ ಓನರನ್ನ ಕೊಲೆ ಮಾಡಿರ್ತಕ್ಕಂಥದ್ದು. ಈ ರೀತಿ ಪ್ರತಿನಿತ್ಯ ಕೊಲೆಯನ್ನ ಮಾಡುವಂಥ ಕೆಲಸವನ್ನ ನಿರಂತರವಾಗಿ ರಾಜ್ಯ ಸರ್ಕಾರ ಲ್ಯಾಂಡ್ ಆರ್ಡರ್ ಸಂಪೂರ್ಣವಾಗಿ ವಿಫಲ ಆಗ್ಬಿಟ್ಟಿದೆ. ಪೊಲೀಸ್ ಡಿಪಾರ್ಟ್ಮೆಂಟು ಸರ್ಕಾರದ ಕೈಗೊಂಬೆ ಆಗ್ಬಿಟ್ಟಿದೆ. ಮತ್ತೆ ಯಾವ್ದಾದ್ರು ಅಲ್ಪಸಂಖ್ಯಾತರಿಗೆ ಏನಾದರೂ ಸಮಸ್ಯೆ ಆದ್ರೆ ಮಾತ್ರ ಅದಕ್ಕೆ ರಕ್ಷಣೆ ಕೊಡಕ್ಕೆ ಮಾತ್ರ ನಿಂತಿದೆ ಈ ಸರ್ಕಾರ. ಅದು ಬಿಟ್ಟು ಬೇರೆ ಎಲ್ಲ ಮಹಿಳೆಯರಿಗೆ ಇವತ್ತು ಒಂದು ರೀತಿಯಾದಂಥ ಮಹಿಳೆಯರು ಮನೆ ಹೊರಗಡೆ ಹೋದ್ರೆ ಒಳಗಡೆ ಬರ್ತಾರ ಇಲ್ಲ ಅಂತಕ್ಕಂಥ ನಂಬಿಕೆ ಇವತ್ತು ಸಾರ್ವಜನಿಕರಲ್ಲಿ ಮೂಡಿದೆ. ಅದಕ್ಕೋಸ್ಕರ ಈ ಕೂಡಲೇ ರಾಜ್ಯ ಸರ್ಕಾರ ಇದ್ರ ಬಗ್ಗೆ ಯಾಕೆ ಕ್ರಮ ತಗೋತಾ ಇಲ್ಲ? ಹೋಮ್ ಮಿನಿಸ್ಟರ್ ಯಾಕೆ ಇಷ್ಟು ಇಷ್ಟೆಲ್ಲ ಕೊಲೆಗಳು ಆಗ್ತಾ ಇದ್ರು ಸಹ ಹೋಮ್ ಮಿನಿಸ್ಟರ್ ಶಾಂತಿಯನ್ನು ವಹಿಸಿರ್ತಕ್ಕಂಥದ್ದು, ಮೌನ ವಹಿಸಿರ್ತಕ್ಕಂಥದ್ದು. ದಯವಿಟ್ಟು ರಾಜ್ಯ ಸರ್ಕಾರ ಕೂಡಲೇ ಸಾರ್ವಜನಿಕರ ಮುಂದೆ ಇದನ್ನು ಬಿಚ್ಚಿಡಬೇಕು. ಯಾತಕ್ಕೋಸ್ಕರ ಈ ರೀತಿ ಕೊಲೆಗಳು ನಡೀತಾ ಇದ್ರು ಸಹ ನೀವು ಯಾಕೆ ಮೌನವನ್ನು ವಹಿಸಿದ್ದೀರಿ? ಇವತ್ತು ಈ ರಾಜ್ಯ ಸರ್ಕಾರ ವಿಫಲತೆಯನ್ನ ಬೇರೆ ಬೇರೆ ಯೋಜನೆಗಳನ್ನ ನೀವು ಮಾಡೋದ್ರಿಂದ ಇದನ್ನೆಲ್ಲ ಮುಚ್ಚಾಕಲಿಕ್ಕೋಸ್ಕರ ಈ ಯೋಜನೆಗಳು ಇಷ್ಟೆಲ್ಲ ಕೊಲೆಗಳ ಸರ್ಕಾರ ನಡೀತಾ ಇದ್ರು ಸಹ ನೀವು ಮೌನ ಆಗಿರ್ತಕ್ಕಂಥದ್ದು ಯಾಕೆ ಅಂತಕ್ಕಂಥದ್ದು ನಮ್ಮ ಒತ್ತಾಯ. ಮತ್ತೆ ಕೂಡಲೇ ಇದ್ರಿಗೆ ಕೇಂದ್ರ ಸರ್ಕಾರ ಇದು ಇದ್ರ ಮೇಲೆ ಒತ್ತಡ ಇರಬೇಕು. ಇದೇ ರೀತಿ ಕೊಲೆಗಳು ನಡೆದ್ರೆ ರಾಷ್ಟ್ರಪತಿ ಆಳ್ವಿಕೆಯನ್ನು ಸಹ ಒತ್ತ ಆಗ್ಬೇಕಾಗತ್ತೆ. ಲ್ಯಾಂಡ್ ಆರ್ಡರ್ ಸಂಪೂರ್ಣವಾಗಿ ರಾಜ್ಯದಲ್ಲಿ ವಿಫಲತೆಯನ್ನು ಕುಸಿದು ಬಿದ್ದಿದೆ. ಜೊತೆಗೆ ಮಹಿಳೆಯರಿಗೆ ರಕ್ಷಣೆ ಇಲ್ಲ. ಈ ರಕ್ಷಣೆ ಇಲ್ಲದೆ ಅದಕ್ಕೆ ಕೂಡಲೇ ಕೇಂದ್ರ ಸರ್ಕಾರ ಒತ್ತಾಯವನ್ನು ಮಾಡ್ತೀನಿ. ಕೂಡಲೇ ಕೇಂದ್ರ ಸರ್ಕಾರ ಕೂಡಲೇ ಒಂದು ಇದಕ್ಕೆ ವಹಿಸ್ಬೇಕು, ನೇತೃತ್ವವನ್ನು ವಹಿಸ್ಬೇಕು, ರಾಷ್ಟ್ರಪತಿ ಆಳ್ವಿಕೆಯನ್ನು ತರಬೇಕಾಗತ್ತೆ. ಇದೇ ರೀತಿಯಾದಂಥ ರಕ್ಷಣೆ ಸಾರ್ವಜನಿಕರಿಗೆ ಯಾರಿಗೂ ಸಹ ನೆಮ್ಮದಿ ಇಲ್ಲ. ಒಂದ್ ರೀತಿ ಎಲ್ಲ ಕಡೆ ಕೊಲೆಗಳಾಗ್ತದೆ. ಯಾವುದೇ ಒಂದು ಒಬ್ಬನ ಹಿಡಿದು ಅವನ್ನ ಅವ್ರನ್ನ ಅರೆಸ್ಟ್ ಮಾಡಿ ಅವ್ರಿಗೆ ಎಡ್ಮುಡಿ ಕಟ್ಟುವಂತ ಕೆಲಸ ರಾಜ್ಯ ಸರ್ಕಾರ ಎಲ್ಲೂ ಮಾಡ್ತಾ ಇಲ್ಲ ಅಂತಕ್ಕಂಥದ್ದು ನಮ್ಮ ಒತ್ತಾಯ ಆಗಿದೆ.
ನಿಂತಿರುವ ಎಲ್ಲ.